ಯಾಕಾಗಿ ಅಲ್ಲಾಹ್ ಎಂದು ಮುಸ್ಲಿಮರೆನಿಸಿಕೊಂಡವರು ಕರೆಯುತ್ತಾರೆ ಎಂದರೆ ಅದನ್ನು ನಾವು ಚರ್ಚಿಸುವುದಾದಲ್ಲಿ, ಗಾಡ್ ಎಂಬ ಪದದ ಉದಾಹರಣೆಯ ಮೂಲಕ ನಾವು ಸಾಗುವುದಾದಲ್ಲಿ, ಗಾಡ್ ಎಂಬ ಪದದ ಎದುರು ಒಂದು ಎಸ್ ಅನ್ನು ಸೇರಿಸಿದಾಗ ಗಾಡ್ಸ್, ನಮಗೆ ಒಂದಕ್ಕಿಂತಲೂ ಹೆಚ್ಚಿನ ದೇವನ ಕಲ್ಪನೆ ನಮ್ಮ ಮನಸ್ಸಿನಲ್ಲಿ ಬಂದಾಯಿತು. ಇನ್ನು DESS ಅನ್ನು ಸೇರಿಸಿದಾಗ ಗಾಡೆಸ್, ದೇವನ ಸ್ತ್ರೀಲಿಂಗ ರೂಪವು ನಮ್ಮ ಮನಸ್ಸಿನಲ್ಲಿ ಬಂದಾಯಿತು. ಇನ್ನು ಗಾಡ್ ಫಾದರ್ ಅಥವಾ ಗಾಡ್ ಮದರ್ ಅಂದರೆ ಆ ರೀತಿಯಲ್ಲಿ ಬರುವಂತಹ ಅರ್ಥಗಳು. ಇನ್ನು ಗಾಡ್ನ ಮೊದಲು ಟಿನ್ ಸೇರಿಸಿದರೆ ಸುಳ್ಳು ದೇವ. ಆದರೆ ಅರಬಿಕ್ ಪದವಾದಂತಹ ಅಲ್ಲಾ ಎಂಬ ಪದವನ್ನು ಈ ರೀತಿ ನೃತ್ಯವಾಡಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಅಲ್ಲಾಹ್ ಎಂಬ ಪದಕ್ಕೆ ಬಹುವಚನ ರೂಪವಾಗಲಿ, ಏಕವಚನ ರೂಪವಾಗಲಿ, ಸ್ತ್ರೀಲಿಂಗ ರೂಪವಾಗಲಿ, ಪುಲ್ಲಿಂಗ ರೂಪವಾಗಲಿ ಇಲ್ಲದೆ ಇರುವ ಕಾರಣ ಮುಸ್ಲಿಮರಾದಂತಹ ನಾವು ಇಲ್ಲಿ ಅಲ್ಲಾಹ್ ಎಂಬ ಪದವನ್ನ ಆ ಸೃಷ್ಟಿಕರ್ತನನ್ನು ಇನ್ನಷ್ಟು ಮಹತ್ವೀಕರಿಸುವ ಏಕೈಕ ಉದ್ದೇಶದಿಂದ ಕರೆಯುತ್ತಾರೆ ವಿನಃ ಅದು ಸೃಷ್ಟಿಕರ್ತನಿಗಿರುವಂತಹ ಅತ್ಯಂತ ಉನ್ನತವಾದಂತಹ ನಾಮವಲ್ಲದೆ ಬೇರೇನೂ ಅಲ್ಲ.